ಒಂದು ದೇಶ ಒಂದು ಎಲೆಕ್ಷನ್, ಒಂದು ದೇಶ ಒಂದು ಪಿಂಚಣಿ ಎಂಬಂತೆ ಒಂದು ದೇಶ ಒಂದೇ ಅವಧಿಯ ಮೀನುಗಾರಿಕೆ ಎಂಬ ನಿಯಮ ಮುಂದಿನ ವರ್ಷದ ಮೀನುಗಾರಿಕಾ ಋತುವಿನಿಂದ ಪಶ್ಚಿಮ ಕರಾವಳಿಯಲ್ಲಿ ಅನುಷ್ಠಾನಗೊಳ್ಳುವ ಸಾಧ್ಯತೆ ಇದೆ. ಇದಕ್ಕೆ ಸಂಬಂಧಪಟ್ಟ ವರದಿಯೊಂದು ಇಲ್ಲಿದೆ.
ಪ್ರಸ್ತುತ ಜೂನ್ ಹಾಗೂ ಜುಲೈ ಸೇರಿ ಎರಡು ತಿಂಗಳು ಮೀನುಗಾರಿಕೆ ನಿಷೇಧವಿದ್ದು, ಒಂದು ವೇಳೆ ಏಕರೂಪದ ಮೀನುಗಾರಿಕೆ ನಿಯಮ ಜಾರಿಯಾದರೆ ಜೂನ್, ಜುಲೈ ಹಾಗೂ ಆಗಸ್ಟ್ನಲ್ಲಿಯೂ ಮೀನುಗಾರಿಕೆಗೆ ನಿಷೇಧವಿರುತ್ತದೆ. ಅಥವಾ ಜೂನ್, ಜುಲೈ ಹಾಗೂ ಆಗಸ್ಟ್ನಲ್ಲಿ ಹದಿನೈದು ದಿನ ನಿಷೇಧ ನಿಯಮ ಜಾರಿಯಾಗುವ ಸಾಧ್ಯತೆಯೂ ಇದೆ. ಈ ಹಿನ್ನೆಲೆಯಲ್ಲಿ ಮೀನುಗಾರಿಕೆ ನಿಷೇಧದ ಅವಧಿ ವಿಸ್ತರಣೆ ಬಗ್ಗೆ ಅಧ್ಯಯನ ನಡೆಸಿ ಮುಂದಿನ ಕ್ರಮಗಳನ್ನು ಶಿಫಾರಸು ಮಾಡಲು ಕೇಂದ್ರ ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಸಚಿವಾಲಯವು ತಾಂತ್ರಿಕ ಸಮಿತಿಯನ್ನು ರಚಿಸಿದೆ. ದೇಶದಲ್ಲಿ ಏಕರೂಪದ ನಿಷೇಧದ ಅವಧಿ ಬಗ್ಗೆ ವಿವಿಧ ರಾಜ್ಯದ ಮೀನುಗಾರರ ಜೊತೆ ಸಮಿತಿಯು ಸಮಾಲೋಚಿಸುತ್ತಿದೆ. ಮೀನು ತಳಿ ಅಳಿವಿನಂಚಿನಲ್ಲಿದೆ, ಕಡಲಲ್ಲಿ ಮೀನು ಸಿಗ್ತಾ ಇಲ್ಲ ಎಂಬ ಆತಂಕ ಇತ್ತೀಚೆಗೆ ವ್ಯಾಪಕವಾಗಿ ಕೇಳಿ ಬರ್ತಾ ಇದ್ದು, ಕರ್ನಾಟಕ, kerala, ಮಹಾರಾಷ್ಟ್ರ, ಗೋವಾ, ಗುಜರಾತ್, ತಮಿಳುನಾಡಿನಲ್ಲೂ ಏಕರೂಪದ ವೇಳಾಪಟ್ಟಿಯ ಮೀನುಗಾರಿಕೆ ವಿಷಯವು ಚರ್ಚೆಯಲ್ಲಿದೆ. ಮೀನು ಸಂತಾನೋತ್ಪತ್ತಿ ಕಾಲದಲ್ಲಿ ಯಾಂತ್ರಿಕ ಬೋಟುಗಳು ಕಡಲಿಗೆ ಇಳಿಯದಿದ್ದರೆ ಬಳಿಕ ಮತ್ಸ್ಯ ಸಂಪತ್ತು ಹೇರಳವಾಗಿ ಸಿಗಲಿದೆ ಎಂಬುದು ಲೆಕ್ಕಾಚಾರ. ಸಹಮತ ಸೂಚಿಸಿದ್ದು, ಆದರೆ ಇದನ್ನ ಇತರ ರಾಜ್ಯದವರು ಪಾಲಿಸಿದ್ರೆ ಮಾತ್ರ ನಾವು ಪಾಲಿಸುತ್ತೇವೆ ಎಂದು ಸ್ಪಷ್ಟಪಡಿಸಿದ್ದಾರೆ ಎನ್ನಲಾಗಿದೆ. ಪ್ರಸ್ತುತ ಅರವತ್ತೊಂದು ದಿನಗಳ ನಿಷೇಧ ಅವಧಿ ದೇಶದಲ್ಲಿ ಜಾರಿಯಲ್ಲಿದ್ದು, ನಿಷೇಧದ ಅವಧಿ ವಿಸ್ತರಣೆಗೆ ಗುಜರಾತ್ ಸಮಿತಿ ಮುಂದೆ ಒಪ್ಪಿಗೆಯನ್ನು ಸೂಚಿಸಿದೆ. ಕರ್ನಾಟಕವು ನಿಷೇಧ ಸಕಾರಾತ್ಮಕವಾಗಿದೆ. ಉಳಿದಂತೆ ಎಲ್ಲ ರಾಜ್ಯಗಳ ಅಭಿಪ್ರಾಯವನ್ನ ಪಡೆದು ಡಿಸೆಂಬರ್ ಅಥವಾ ಜನವರಿ ವೇಳೆಗೆ ಕೇಂದ್ರಕ್ಕೆ ವರದಿ ಸಲ್ಲಿಸುವ ನಿರೀಕ್ಷೆಯಿದೆ. ತಾಂತ್ರಿಕ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಗ್ರೀಸನ್ ಜಾರ್ಜ್ ಇತ್ತೀಚೆಗೆ mangalore ಇಗೆ ಆಗಮಿಸಿ ಮೀನುಗಾರರ ಜೊತೆಗೆ ಚರ್ಚೆಯನ್ನು ನಡೆಸಿದ್ರು. ಪಶ್ಚಿಮ ಕರಾವಳಿಯಲ್ಲಿ ಸುಮಾರು ಇಪ್ಪತ್ತು ವರ್ಷದ ಹಿಂದೆ ತೊಂಬತ್ತು ದಿನದ ಮೀನುಗಾರಿಕೆ ನಿಷೇಧವಿತ್ತು. ಇದನ್ನ ಕರ್ನಾಟಕ ರಾಜ್ಯದ ಮೀನುಗಾರರು ಪಾಲಿಸ್ತಾ ಇದ್ರು. ಆದ್ರೆ ನೆರೆ ರಾಜ್ಯದವರು ಎರಡು ತಿಂಗಳಾದ ಬಳಿಕ ಮೀನುಗಾರಿಕೆಯನ್ನು ನಡೆಸುತ್ತಿದ್ರು. ಹೀಗಾಗಿ ಅವಧಿಯನ್ನ ಏಕರೂಪಕ್ಕೆ ತರುವಂತೆ ಕೇಂದ್ರ ಸರ್ಕಾರವನ್ನ ಒತ್ತಾಯಿಸಿದ ಪರಿಣಾಮ ಐವತ್ತೇಳು ದಿನ ಮೀನುಗಾರಿಕೆ ನಿಷೇಧವಿತ್ತು. ಇದು ಕೂಡ ಪರಿಣಾಮಕಾರಿಯಾಗದೆ ಹತ್ತು ವರ್ಷದಿಂದ ಪಶ್ಚಿಮ ಕರಾವಳಿಗೆ ಏಕರೂಪದಲ್ಲಿ ಅರವತ್ತೊಂದು ದಿನ ಮೀನುಗಾರಿಕೆ ನಿಷೇಧವಿದೆ. ಮೀನುಗಳು ಸಂತಾನೋತ್ಪತ್ತಿ ಮಾಡುವ ಅವಧಿ ಮಳೆಗಾಲ. ಜೂನ್, ಜುಲೈ, ಆಗಸ್ಟ್ ವೇಳೆಗೆ ಮೀನು ಮರಿ ಇಡುವ ಸಮಯ. ಇಂತಹ ಸಂದರ್ಭದಲ್ಲಿ ಯಾಂತ್ರಿಕ ದೋಣಿಗಳು ನೀರಿಗೆ ಇಳಿದ್ರೆ ಸಣ್ಣ ಮೀನುಗಳೇ ಬಲೆಗೆ ಸಿಗುತ್ತವೆ. ಆದ್ದರಿಂದ ಭವಿಷ್ಯದ ಮೀನುಗಾರಿಕೆಗೆ ದೊಡ್ಡ ನಷ್ಟ. ಇದರಿಂದ ಭವಿಷ್ಯದ ಮೀನುಗಾರಿಕೆ ದೊಡ್ಡ ನಷ್ಟ. ಇದರಿಂದ ಮತ್ಸ್ಯ ಸಂಕುಲಕ್ಕೆ ಹೊಡೆತ ಬೀಳಲಿದ್ದು, ಭವಿಷ್ಯದಲ್ಲಿ ಮೀನುಗಾರರಿಗೆ ತೊಂದರೆ ಉಂಟಾಗಲಿದೆ. ಈ ಕಾರಣದಿಂದ ಮಳೆಗಾಲದಲ್ಲಿ ಮೀನುಗಾರಿಕೆ ನಿಷೇಧವಿದೆ. ಜೊತೆಗೆ ಮುಂಗಾರು ಸಮಯದಲ್ಲಿ ವಿಪರೀತ ಗಾಳಿ ಮಳೆ ಇರೋದ್ರಿಂದ ಕಡಲಲ್ಲಿ ಹವಾಮಾನ ವ್ಯತ್ಯಾಸ ಉಂಟಾಗಿ ಮೀನುಗಾರರಿಗೆ ಸಮಸ್ಯೆ ಕೂಡ ಆಗುತ್ತದೆ.